ಸಿಎಸ್ಆರ್ ಅನುದಾನದ ಅಡಿಯಲ್ಲಿ ನಿರ್ಮಿಸಲಾದ ದೇವಸೂಗೂರು ಗ್ರಾಮದ ಎರಡನೇ ಮುಖ್ಯ ರಸ್ತೆಯಿಂದ ಶ್ರೀ ಸೂಗುರೇಶ್ವರ ದೇವಸ್ಥಾನದವರೆಗೆ ಸಿಸಿ ರಸ್ತೆ, ವಿದ್ಯುತ್ ದೀಪಗಳ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಲಾಗಿದೆ. KKRDB ಮ್ಯಾಕ್ರೋ ಅನುದಾನದ ಅಡಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಲ್ಕು ಹೆಚ್ಚುವರಿ ಕೊಠಡಿ ಉದ್ಘಾಟಿಸಿದರು. ಸಂದರ್ಭದಲ್ಲಿ ಊರಿನ ಹಿರಿಯರು, ಮುಖಂಡರುಗಳು, ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರುಗಳು, ಗ್ರಾಮಸ್ಥರು, ಭಕ್ತಾದಿಗಳು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಅವರು ವಾರ್ಡ್ ಸ್ವಲ್ಪ ಕಾಯಿಲ್ಲ ಅವ.
.
ಆತೋ ನ ಇಂದ್ರಕ್ಷುಮಂತೋ ಚಿತ್ರೋ ಗ್ರಾವಂ ಸಂಗೃಭಾಯ ಮಹಾಸ್ತೆ ದಕ್ಷಿಣೇನ ವಿದ್ವಾಯಿತ್ವಾಂ ತುವಿಕೋರುಂ ತುವಿದೇಷ್ಣಂ ತುವೀಮಗೋ ಸುಮಾತ್ರಮಹೋಭಿಃ ನಹಿತ್ವಾಂ ಸೂರದೇವಾ ನಮರ್ತಾಂ ಸೋದಿಸ್ಸಂತೋ ಭೀಮನ್ನಗ ವಾರಯಂತೆ ಏತೋ ವಿನ್
ಇಲ್ಲಿ ಕೆಳಗೋಡಿ ಜಣೆ, ಕೆಳಗೋಡಿ, ಅಲ್ಲಿ ಮ್ಯಾಗ ಇದಾಗ್ತದೆ.
ಇದು ಎಂ ಎಂ
ಕಾಂಡಾತ್ವರೋಹಂತಿ ಪರುಷ ಪರುಷ ಪರೆ ಏವಾನಾಧೂರ್ವಿಪ್ರಥಮೋ ಸಹಸ್ರೇಣ ಶತೇನ ಚ ಯಾ ಶತೇನ ಪ್ರತನೋಸೆ ಸಹಸ್ರೇಣ ವಿರೋಸೆ ತಸ್ಯಾಸ್ತೆ ದೇವಿಶ್ಚ ಕೇಮ ವಿದೆ ಅವಿಷಾವಯೋ ಅಶ್ವಕ್ರಾಂತೇರ್ತಕ್ರಾಂತಿ.
ಕೊಡ್ರಿ ಸರ್, ಕೆಳಗೊಡ್ರಿ ಸರ್, ರಾಜೇಶ್ ಸರ್, ಕೆಳಗೊಡ್ರಿ ಸರ್.
ಅಲ್ಲಿ ಫಸ್ಟ್ ಕ್ರಾಸ್ ಅಲ್ಲಿ ಕೂಡ, ಸೆಕೆಂಡ್ ಕ್ರಾಸ್ನಲ್ಲಿ ಜನತಾ ಕಾಲೋನಿಯಲ್ಲಿ ಕೂಡ ಈಗಾಗಲೇ ಅಲ್ಲಿ ಶಾಲೆ ಕೊಠಡಿಗಳನ್ನು ಉದ್ಘಾಟನೆ ಮಾಡಿದ್ದೀವಿ. ಇವತ್ತು ಏನು ನಮಗೆ ದೇವಸುಗೂರಿನಲ್ಲಿ ಕಾಲೇಜನ್ನ ಇರಲಿಲ್ಲ, ಇಲ್ಲಿವರೆಗೂ ಹೈಸ್ಕೂಲ್ ಅನ್ನ ಮಾತ್ರ ಇತ್ತು. ಈಗ ಮೊನ್ನೆ ಕೆ ಪಿ ಎಸ್ ಸಿ ಶಾಲೆಯನ್ನ ಇವತ್ತು ಶಾಂಕ್ಷನ್ ಮಾಡೋದ್ರ ಮುಖಾಂತರ ಇವತ್ತು ಕಾಲೇಜು ಕೂಡ ಇಲ್ಲಿ ಶಾಂಕ್ಷನ್ ಆಗಿದೆ ಅಂತ ಕೂಡ ಈ ಸಂದರ್ಭದಲ್ಲಿ ಬಹುದಿನಗಳಿಂದ ನಮ್ಮ ವಿದ್ಯಾರ್ಥಿನಿಯರಿಗೆ ಕಾಲೇಜುಗಳಿಗೆ ಹೋಗ್ಬೇಕಾದ್ರೆ ಬಹಳಷ್ಟು ಸಂಖ್ಯೆ ಆ, ಮೊಟಕಾಗುವಂಥದ್ದು ಕೂಡ ನಾವು ನೋಡ್ತಾ ಇದ್ವಿ. ಯಾಕಂದ್ರೆ ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳು ಎಸ್ ಎಸ್ ಎಲ್ ಸಿಗೆ ಅಲ್ಲಿಗೆ ಬಿಡಿಸುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಪ್ರಾಥಮಿಕ ಪೂರ್ವ ಕಾಲೇಜನ್ನ ನಮಗೆ ಫಸ್ಟ್ ಪಿ ಯು ಸಿ ಮತ್ತು second P U C college ಅವಶ್ಯಕತೆ ಇತ್ತು. ಹಾಗಾಗಿ ಇವತ್ತು ಕೆ ಪಿ ಎಸ್ ಸಿ ಶಾಲೆಯನ್ನ ಒಂದೇ ಸೋರಡಿಯಲ್ಲಿ ಏನು ಇವತ್ತು ಜೀರೋ ಇಂದ ಸ್ಟಾರ್ಟ್ ಆಗಿ ಅಪ್ ಟು ಪಿ ಯು ಸಿ ವರೆಗೆ ಇವತ್ತು ಕಾಲೇಜುವರೆಗೆ ಇವತ್ತು ಆಗುವಂಥದ್ದು ದೇವಸುಗೂರಿನಲ್ಲಿ ಇವತ್ತು ಸ್ಯಾಂಕ್ಷನ್ ಆಗಿದೆ. ಮತ್ತು ಅದರ ಜೊತೆಗೆ ಬರುವಂತ ದಿನಗಳಲ್ಲಿ ಡಿಗ್ರಿ ಕಾಲೇಜು ಕೂಡ ನಮಗೆ ಇಲ್ಲಿ ಅವಶ್ಯಕತೆ ಇದೆ. ಹಾಗಾಗಿ ಡಿಗ್ರಿ ಕಾಲೇಜು ಕೂಡ ಈಗಾಗಲೇ ಕಂಪ್ಲೀಟ್ ಆಗಿ ಈಗಾಗಲೇ ಫೈನಾನ್ಸ್ ಹೋಗಿದೆ, ಕಂಪ್ಲೀಟ್ ಆಗಿ ಸ್ಯಾಂಕ್ಷನ್. ದೇವಸುಗೂರು ಮತ್ತು ಗಿಲೇಸುಗೂರು ಎರಡು ಡಿಗ್ರಿ ಕಾಲೇಜುಗಳನ್ನು ಕೂಡ ಸರ್ಕಾರದ ಡಿಗ್ರಿ ಕಾಲೇಜುಗಳನ್ನು ಪ್ರಪೋಸಲ್ ಮಾಡಿದ್ದೇವೆ.
ಹಾಗಾಗಿ ಸರ್ಕಾರಿ ಶಾಲೆಯಲ್ಲಿ ಕಲು ಕಲಿಯುವಂತಹ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳಿಗೆ ಇವತ್ತು ಕಾಲೇಜು ಮತ್ತು ಡಿಗ್ರಿ ಕಾಲೇಜು ಅತ್ಯವಶ್ಯಕತೆ ಕೂಡ ಈ ಭಾಗದಲ್ಲಿತ್ತು. ಆ ನಿಟ್ಟಿನಲ್ಲಿ ಇವತ್ತು ಆ- ಆ ಎರಡನ್ನ ಸ್ಯಾಂಕ್ಷನ್ ಮಾಡೋದಕ್ಕೆ ಇವತ್ತು ಒತ್ತನ್ನು ಕೊಟ್ಟು ಇವತ್ತು ಮಾಡಿದೀವಿ. ಇವತ್ತು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಮೊನ್ನೆ ಮೂರು ಕಾಲೇಜುಗಳನ್ನ ಸ್ಯಾಂಕ್ಷನ್ ಆಗಿದೆ. ಎರಡು ಡಿಗ್ರಿ ಕಾಲೇಜು ಕೂಡ ಇನ್ನೊಂದು ಸ್ವಲ್ಪ ದಿನದಲ್ಲಿ ಈ ವರ್ಷಕ್ಕೆ ನಾವು ಪ್ರಾರಂಭ ಮಾಡುವಂತ ಕೆಲಸವನ್ನ ಮಾಡೋಣ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಮಕ್ಕಳು ಏನ್ ಬಸ್ಸಿನ ಅನಾನುಕೂಲತೆಗಳು ತಾವು ಹೇಳ್ತಾ ಇದ್ದಾರೆ, ಖಂಡಿತವಾಗಿ ಈಗ ನಮ್ಮ ಅಧಿಕಾರಿಗಳು ಇಲ್ಲೇ ಬಂದಿದ್ದಾರೆ. ಆ ಡಿಪೋ ಮ್ಯಾನೇಜರ್ ಮತ್ತು ಡಿ ಟಿ ಅವರು ಬಂದಿರ್ತಾರೆ. ಅದನ್ನ ಬಸ್ಸಿನ ಸೌಕರ್ಯ ಕೂಡ ಮಾತನಾಡಿ ಬಸ್ಸುಗಳ ಸೌಲಭ್ಯವನ್ನು ಕೊಡುವಂತ ಕೆಲಸವನ್ನ ಮಾಡೋಣ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈಗಾಗಲೇ ರಸ್ತೆಯನ್ನು ಉದ್ಘಾಟನೆ ಆಗಿದೆ. ಉತ್ತಮವಾದಂತ ರಸ್ತೆಯಾಗಿ ಇವತ್ತು ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಇವತ್ತು ರಸ್ತೆ ಲೈಟಿಂಗ್ ವ್ಯವಸ್ಥೆಯನ್ನು ಮಾಡುವ ಜೊತೆಗೆ ಶಿಕ್ಷಣಕ್ಕೆ ಬೇಕಾದಂತ ಸೌಲಭ್ಯಗಳನ್ನ, ವಿವಿಧ ಶಾಲೆ ಕೊಠಡಿಗಳನ್ನ ಕೊಡುವಂತ ಕೆಲಸವನ್ನ ಈ ಕ್ಷೇತ್ರದ ಶಾಸಕರಾಗಿ ನಾವು ಮಾಡಿದೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇನ್ನ ಬಹಳಷ್ಟು ಬೇಡಿಕೆಗಳು, ಆ, ಇನ್ನ ನಾಲ್ಕು ಕೊಠಡಿಗಳು ಕೂಡ ತಾವು ಬೇಡಿಕೆಯನ್ನು ಕೊಟ್ಟಿದ್ರೆ ಖಂಡಿತವಾಗಿ ಬರುವಂತ ದಿನಗಳಲ್ಲಿ ಆಂಗ್ಲ ಮಾಧ್ಯಮ ಕೂಡ ಇಲ್ಲಿ ಸ್ಟಾರ್ಟ್ ಆಗಿದೆ. ಅದಕ್ಕೆ ಬೇಕಾದಂತ ವ್ಯವಸ್ಥೆಗೆ ಕೊಠಡಿಗಳನ್ನ ಕಲ್ಪಿಸಿಕೊಡುವಂತ ಕೆಲಸವನ್ನ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.